ಮಾತೃಸ್ವರೂಪರಾದ ಸಹೋದರಿಯರೇ, ಪ್ರತಿಯೊಬ್ಬ anganwadi ಕಾರ್ಯಕರ್ತರೇ, ನಿಮಗೆಲ್ಲರಿಗೂ ಈ ದಿನ ಒಂದು ವಿಶೇಷವಾದ ಸುದ್ದಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ನಿಮ್ಮ ವೃತ್ತಿ ಜೀವನಕ್ಕೆ ತುಂಬ ಬೇಕಾಗುವಂತಹ ಮಾಹಿತಿ ಅಂತಲೇ ಹೇಳ್ಬೋದು. Karnataka ರಾಜ್ಯದಲ್ಲಿ ಕೆಲಸ ಮಾಡ್ತಿರುವಂಥ anganwadi ಕಾರ್ಯಕರ್ತರು, ಸಹಾಯಕ anganwadi ಕಾರ್ಯಕರ್ತರು ಹಾಗೂ ಮಿನಿ anganwadi ಕಾರ್ಯಕರ್ತರಿಗೆ ಬಹುಮುಖ್ಯವಾದ ಸುದ್ದಿ, ಸಿವಿಲ್ ಸರ್ವಿಸ್ ರೂಲ್ಸಿನ ಬಗ್ಗೆ, ಸರ್ಕಾರಿ ನೌಕರರಾಗುವ ಬಗ್ಗೆ ಒಂದು ವಿಶೇಷವಾದ ಮಾಹಿತಿ ಅಂತಲೇ ಹೇಳ್ಬೋದು. anganwadi ಕಾರ್ಯಕರ್ತರ ವಿಚಾರದಲ್ಲಿ Karnataka ಹೈಕೋರ್ಟ್ ಒಂದು ಮಹತ್ವದ ತೀರ್ಪನ್ನು ನೀಡಿದೆ. ಈ ತೀರ್ಪಿನ ಅಂಶಗಳು ಏನು, ಇದರಿಂದ ಯಾರಿಗೆಲ್ಲ ಉಪಯೋಗ ಆಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡ್ತೀನಿ. ಈ ಮಾಹಿತಿಯನ್ನು ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾರಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಮಾಡಿ. anganwadi ಕಾರ್ಯಕರ್ತರ ಯಾವುದೇ ಸಮಸ್ಯೆಗಳಿದ್ರೂ ಆ ಸಮಸ್ಯೆಗಳನ್ನು ಕಾನೂನಾತ್ಮಕವಾಗಿ ಬಗೆಹರಿಸುವಂಥ ಉತ್ತಮ ವೇದಿಕೆ Sarkari Noukarara Mitra YouTube channel. Karnataka ದಲ್ಲಿರುವಂಥ anganwadi ಕಾರ್ಯಕರ್ತರನ್ನು, ಪ್ರತಿಯೊಬ್ಬ anganwadi ಕಾರ್ಯಕರ್ತರನ್ನು ಸರ್ಕಾರಿ ನೌಕರರಾಗಿ ಘೋಷಣೆ ಮಾಡಬೇಕು ಅಂತ ಹೇಳಿ ಹಲವಾರು ಹೋರಾಟಗಳನ್ನು ಮಾಡ್ತಾ ಇದ್ದೀವಿ. ಗುಜರಾತ್ ಹೈಕೋರ್ಟ್ anganwadi ಕಾರ್ಯಕರ್ತರನ್ನು ಸರ್ಕಾರಿ ನೌಕರರಾಗಿ ಘೋಷಣೆ ಮಾಡಬೇಕು, anganwadi ಕಾರ್ಯಕರ್ತರನ್ನ ಸಿ ದರ್ಜೆ ನೌಕರರು, ಸಹಾಯಕ ಕಾರ್ಯಕರ್ತರನ್ನ ಡಿ ದರ್ಜೆ ನೌಕರರಾಗಿ ಘೋಷಣೆ ಮಾಡಬೇಕು ಅಂತ ಹೇಳಿ ಆದೇಶವನ್ನು ಕೊಟ್ಟಿತ್ತು. ಇದುವರೆಗೆ ರಾಜ್ಯ ಆಗಲಿ ಕೇಂದ್ರ ಸರ್ಕಾರ ಆಗಲಿ ಗಮನ ಹರಿಸಿಲ್ಲ. ಈ ಬಗ್ಗೆ ಕೆಲವೊಂದು anganwadi ಕಾರ್ಯಕರ್ತರು ಹೈಕೋರ್ಟ್ನಲ್ಲಿ ಕೇಸ್ ಕೂಡ ಹಾಕಿದರು. ಅದು ವಿಚಾರ ಬೇರೆ. ಈಗ anganwadi ಕಾರ್ಯಕರ್ತರ ಬಗ್ಗೆ ಒಂದು ಲೇಟೆಸ್ಟ್ ಅಪ್ಡೇಟ್ ಬರ್ತಾ ಇದೆ. ಹೈಕೋರ್ಟ್ನಲ್ಲಿ ಒಂದು ತೀರ್ಪು ಬಂದಿದೆ, ಅದರ ವಿವರವನ್ನು ತಿಳಿಯೋಣ.
ಆತ್ಮೀಯ ಸಹೋದರಿಯರೇ, Karnataka ರಾಜ್ಯದಲ್ಲಿರುವಂಥ anganwadi ಕಾರ್ಯಕರ್ತರಿಗೆ ಒಂದು ವಿಶೇಷವಾದ ಮಾಹಿತಿಯನ್ನು ತೆಗೆದುಕೊಂಡು ಈ ದಿನ ಬಂದಿದ್ದೀನಿ. anganwadi ಹುದ್ದೆಗಳು ನಾಗರಿಕ ಸೇವೆಯಲ್ಲ, ಸಿವಿಲ್ ಸರ್ವಿಸ್ ಅಲ್ಲ, ಮೀಸಲಾತಿ ಅನ್ವಯಿಸುವ ಅಗತ್ಯ ಇಲ್ಲ ಅಂತ ಹೇಳಿ Karnataka ಹೈಕೋರ್ಟ್ ಒಂದು ಮಹತ್ವದ ತೀರ್ಪನ್ನು ನೀಡಿದೆ. ಈ ತೀರ್ಪಿನಲ್ಲಿ ಏನೇನು ಅಂಶಗಳಿದೆ, ಇದರಿಂದಾಗಿ ಏನೇನು ಲಾಭಗಳಾಗತ್ತೆ, ಏನು ನಷ್ಟ ಆಗತ್ತೆ anganwadi ಕಾರ್ಯಕರ್ತರಿಗೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಮಗೆ ಕೊಡ್ತಾ ಹೋಗ್ತೀನಿ. Karnataka ಹೈಕೋರ್ಟ್ ಇತ್ತೀಚೆಗೆ ನೀಡಿದ ತೀರ್ಪು Karnataka ರಾಜ್ಯದ anganwadi ಕಾರ್ಯಕರ್ತರ ಹುದ್ದೆಗಳ ಸ್ವರೂಪ ಹಾಗೂ ನೇಮಕಾತಿ ವಿಧಾನದ ಬಗ್ಗೆ ಮಹತ್ವದ ಸ್ಪಷ್ಟನೆಯನ್ನು ನೀಡಿದೆ. ಗ್ರಾಮ ಮಟ್ಟದ ಮಕ್ಕಳ ಪೋಷಣೆ ಹಾಗೂ ಪ್ರಾಥಮಿಕ ಶಿಕ್ಷಣಕ್ಕಾಗಿ, ಪ್ರೈಮರಿ ಎಜುಕೇಷನ್ಗಾಗಿ ಸ್ಥಾಪನೆ ಮಾಡಿದಂಥ anganwadi ಕೇಂದ್ರಗಳು ಮಹಿಳೆಯರಿಗೆ ಉದ್ಯೋಗಾವಕಾಶವನ್ನು ನೀಡುವುದರ ಜೊತೆಯಲ್ಲಿ ಅನೇಕ ಸಮಾಜಮುಖಿ ಸೇವೆಗಳನ್ನು ಮಾಡ್ತಾ ಇದೆ.
ಬಸ್ರಿ ಬಾಣ್ತಿಯರ ಆರೋಗ್ಯವನ್ನು ಕಾಪಾಡೋದು, ನವಜಾತ ಶಿಶುಗಳ ಆರೋಗ್ಯವನ್ನು ಕಾಪಾಡೋದು ಹಾಗೂ ಕೆಲವೊಂದು ಸರ್ವೆಗಳನ್ನು, ಬಿ ಎಲ್ ಒ ಕೆಲಸಗಳನ್ನು ಮಾಡಿಕೊಂಡು ಇದೆ. ಇಂತಹ ಸಮಾಜಮುಖಿ ಕೆಲಸ ಮಾಡ್ತಾ ಇರೋಂಥ anganwadi ಕಾರ್ಯಕರ್ತರ ಈ ಹುದ್ದೆಗಳು ಶಾಶ್ವತ ಸರ್ಕಾರಿ ಹುದ್ದೆಗಳಲ್ಲ ಎಂಬ ವಿಚಾರ ತಮಗೆಲ್ಲರಿಗೂ ಗೊತ್ತಿರ್ಬೋದು. ಈ ಹಿಂದೆ ಗುಜರಾತ್ ಹೈಕೋರ್ಟ್ ಕೂಡ ಆದೇಶವನ್ನು ಕೊಟ್ಟಿತ್ತು, anganwadi ಕಾರ್ಯಕರ್ತರನ್ನು ಸರ್ಕಾರಿ ನೌಕರರಾಗಿ ಘೋಷಣೆ ಮಾಡಬೇಕು, ಸರ್ಕಾರಿ ನೌಕರರಿಗೆ ಕೊಡುವಂಥ ಎಲ್ಲ ಸೌಲಭ್ಯವನ್ನು ಕೊಡಬೇಕು, ಸರ್ಕಾರಿ ನೌಕರರು ಮಾಡುವಂಥ ಕೆಲಸವನ್ನು ಅವರು ಮಾಡ್ತಾರೆ ಅಂತ ಆದೇಶವನ್ನು ಕೊಟ್ಟಿತ್ತು. ಈ ಆದೇಶದ ಬಗ್ಗೆ ಕೇಂದ್ರ ಸರ್ಕಾರವಾಗಲಿ ಅಥವಾ ರಾಜ್ಯ ಸರ್ಕಾರವಾಗಲಿ ಇದುವರೆಗೆ ಯಾವುದೇ ತೀರ್ಮಾನವನ್ನು ಕೈಗೊಂಡಿಲ್ಲ. ಗ್ರಾಮೀಣ ಮಕ್ಕಳ ಆರೈಕೆ ಹಾಗೂ ಪೌಷ್ಟಿಕತೆ, ರೂರಲ್ ಚಿಲ್ಡ್ರನ್ಸ್ ಆ್ಯಂಡ್ ನ್ಯೂಟ್ರಿಷನ್ನಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುವಂಥ anganwadi ಕಾರ್ಯಕರ್ತರ ಹುದ್ದೆಗಳು ಸಾಮಾನ್ಯ ಸರ್ಕಾರಿ ಉದ್ಯೋಗಗಳಂತಿಲ್ಲ ಎಂಬ ಮಹತ್ವದ ತೀರ್ಪನ್ನು Karnataka ಹೈಕೋರ್ಟ್ ನೀಡಿದೆ. ಈ ಹುದ್ದೆ ನಾಗರಿಕ ಸೇವೆ, ಸಿವಿಲ್ ಸರ್ವಿಸ್ ವ್ಯಾಪ್ತಿಗೆ ಬರೋದಿಲ್ಲ, ಸಾಂಪ್ರದಾಯಿಕ ಮೀಸಲಾತಿ ನೀತಿ ಅನ್ವಯಿಸುವ ಅಗತ್ಯವಿಲ್ಲ ಅಂತ ಹೇಳಿ ನ್ಯಾಯಪೀಠ ಇಲ್ಲಿ ತಿಳಿಸಿದೆ. ಬಿಜಾಪುರ ಜಿಲ್ಲೆ ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಅಗರ್ಖೇಡ ಐದು anganwadi ಕೇಂದ್ರದ ಕಾರ್ಯಕರ್ತ ಹುದ್ದೆಗೆ ಪರಿಶಿಷ್ಟ ಪಂಗಡ, ಶೆಡ್ಯೂಲ್ ಟ್ರೈಬ್ ಸಮುದಾಯದ ಅರ್ಜಿದಾರರಾಗಿ ವಿಜಯಲಕ್ಷ್ಮಿಯವರು ಅರ್ಜಿ ಸಲ್ಲಿಸಿದರು. ಆದರೆ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಅಕ್ಟೋಬರ್ ಒಂಬತ್ತರಂದು ಹೊರಬಿದ್ದಂಥ ನೇಮಕಾತಿ ಅಧಿಸೂಚನೆಯಲ್ಲಿ ಎಸ್ ಟಿ ಮೀಸಲಾತಿ ಇರಲಿಲ್ಲ ಅಂತ ಹೇಳಿ ಇದನ್ನು ಪ್ರಶ್ನಿಸಿ ಅವರು Karnataka ಹೈಕೋರ್ಟ್ನ ಮೊರೆ ಹೋದರು. ಅಧಿಸೂಚನೆಯನ್ನು ರದ್ದುಪಡಿಸುವಂತೆ, anganwadi ಹುದ್ದೆಗಳಿಗೆ ನಾಗರಿಕ ಸೇವೆಗಳಂತೆ ಮೀಸಲಾತಿ ನೀತಿಯನ್ನು ಅನ್ವಯಿಸಬೇಕು ಅಂತ ಹೇಳಿ ಅರ್ಜಿದಾರರು ಒತ್ತಾಯ ಮಾಡಿದರು. ಅರ್ಜಿದಾರರ ವಾದ ಏನಾಗಿತ್ತು ಅಂದರೆ, ವಿಜಯಲಕ್ಷ್ಮಿ anganwadi ನೇಮಕಾತಿಯಲ್ಲಿ ಜಾತಿ ಆಧಾರಿತ ಕೋಟಾ ಇಲ್ಲದಿರುವುದರಿಂದ ಸಾಮಾಜಿಕ ನ್ಯಾಯ ತತ್ವ, ಸಾಂವಿಧಾನಿಕ ತತ್ವಗಳು ಉಲ್ಲಂಘನೆ ಆಗಿದೆ ಅಂತ ಹೇಳಿ ವಾದಿಸಿದರು. ತಮ್ಮ ತಾಲೂಕಿನ ಈ ಹಿಂದೆ ನೇಮಕಾತಿಯಲ್ಲಿ ಬಹಳ ಕಡಿಮೆ ಎಸ್ ಟಿ ಅಭ್ಯರ್ಥಿಗಳು ಅವಕಾಶ ನೀಡಲಾಗಿದೆ, ಹಾಗಾಗಿ ನನಗೆ ಅವಕಾಶ ನೀಡಬೇಕು ಅವರು ನ್ಯಾಯಾಲಯದ ಗಮನಕ್ಕೆ ತಂದರು. ಗ್ರಾಮೀಣ ಮಟ್ಟದ ಶಿಶುಪಾಲನಾ ಕೇಂದ್ರಗಳಲ್ಲಿ ಪರಿಶಿಷ್ಟ ಜಾತಿಗೆ ಮೀಸಲಾತಿ ಕೊಡಬೇಕು, ಸಮುದಾಯದ ನಿರ್ದಿಷ್ಟ ಮೀಸಲಾತಿ ನಿರಾಕರಿಸುವುದು ನಿರಾಕರಿಸೋಕ್ಕೆ ಬರೋದಿಲ್ಲ ಅಂತ ಹೇಳಿ ವಾದವನ್ನು ಮಂಡಿಸಿದರು. ಇವರ ವಾದಕ್ಕೆ ರಾಜ್ಯ ಸರ್ಕಾರದ ನಿಲುವೇನಾಗಿತ್ತು, ರಾಜ್ಯ ಸರ್ಕಾರ ಯಾವ ರೀತಿ ವಾದವನ್ನು ಮಂಡಿಸಿತ್ತು ಅಂತ ನೋಡೋದಾದರೆ, ರಾಜ್ಯ ಸರ್ಕಾರ ತನ್ನ ನೀತಿಯನ್ನು ಸಮರ್ಥಿಸಿಕೊಂಡು anganwadi ಕಾರ್ಯಕರ್ತರು ಸರ್ಕಾರಿ ನೌಕರರಲ್ಲ ಅಂತ ನ್ಯಾಯಾಲಯಕ್ಕೆ ತಿಳಿಸಿತು. ಇವರ ನೇಮಕಾತಿ ಗೌರವಾನ್ವಿತ ಹುದ್ದೆಗಳಾಗಿರುತ್ತೆ, ಇದು ಶಾಶ್ವತ ಹುದ್ದೆಗಳಲ್ಲ. ಅವರು ಗ್ರಾಮ ಮಟ್ಟದ ಸಂಪೂರ್ಣ ಸಮುದಾಯದ ಸೇವೆ ನೀಡುವ ನಿರೀಕ್ಷೆ ಇದೆ. ಆದ್ದರಿಂದ ಇದು ನಾಗರಿಕ ಸೇವೆಗಳಂತೆ ಮೀಸಲಾತಿ ಅನುಸರಿಸುವ ಅಗತ್ಯವಿಲ್ಲ. ಈ ಹುದ್ದೆಗಳಿಗೆ ಸಾಮಾಜಿಕ ನ್ಯಾಯ ಬರೋದಿಲ್ಲ ಅಂತ ಹೇಳಿ ತಿಳಿಸಿದರು. ಈ ಎರಡೂ ಕಡೆಯ ವಾದವನ್ನು ಆಲಿಸಿದಂಥ ಹೈಕೋರ್ಟ್ ನ್ಯಾಯಮೂರ್ತಿಗಳಾದ ಗೌರವಾನ್ವಿತ ನ್ಯಾಯಮೂರ್ತಿಗಳಾದ I M Arun ನೇತೃತ್ವದ ಏಕಸದಸ್ಯ ಪೀಠ ರಾಜ್ಯದ ನಿಲುವನ್ನು ಒಪ್ಪಿಗೆ ಸೂಚಿಸಿ ಅರ್ಜಿದಾರರ ಅರ್ಜಿಯನ್ನು ವಜಾ ಮಾಡಿ ತೀರ್ಪಿನಲ್ಲಿ ಹೈಕೋರ್ಟ್ ತಿಳಿಸಿದೆ. anganwadi ಕಾರ್ಯಕರ್ತರ ಹುದ್ದೆಗಳು ನಾಗರಿಕ ಸೇವಾ ನಿಯಮದ ಹುದ್ದೆಗಳಲ್ಲ, ಸಿವಿಲ್ ಸರ್ವಿಸ್ ರೂಲ್ಸ್ನ ಹುದ್ದೆಗಳಲ್ಲ. ನೇಮಕಾತಿ ಪ್ರಕ್ರಿಯೆ ಸರ್ಕಾರಿ ನೌಕರರಿಗಿಂತ ವಿಶಿಷ್ಟಪೂರ್ಣ ಹಾಗೂ ನಿಯಮ ಆದ್ಯತೆ ಅನುಸರಿಸುತ್ತೆ. ಹಾಗಾಗಿ ಇದಕ್ಕೆ ಸಂಬಂಧ ಇಲ್ಲ, ಇಲ್ಲಿ ಮೀಸಲಾತಿ ಕೊಡುವಂಥ ಅಗತ್ಯತೆ ಇಲ್ಲ ಅಂತ ಹೇಳಿ ತಿಳಿಸಿದೆ. ಅರ್ಜಿದಾರರು ಅನರ್ಹರಲ್ಲ, ಅವರು ಸಾಮಾನ್ಯ ವರ್ಗದಲ್ಲಿ ಅರ್ಹತೆಯ ಆಧಾರದ ಮೇಲೆ ಸ್ಪರ್ಧಿಸಬಹುದು ಅಂತ ಹೇಳಿ ಸ್ಪಷ್ಟವಾಗಿ ಹೇಳಿದೆ. ನನಗೆ ಎಸ್ ಸಿ ಕೆಟಗರಿಲೇ ಕೊಡಬೇಕು, ಎಸ್ ಟಿ ಕೆಟಗರಿಲೇ ಕೊಡಬೇಕು ಅಂತ ವಾದ ಮಾಡೋಂಗಿಲ್ಲ. ಅವರು ಅರ್ಹರಿದ್ದಾರೆ, ಅವರು ಸಾಮಾನ್ಯ ವರ್ಗದಲ್ಲಿ ಅರ್ಹತೆ ಮೇಲೆ ಸ್ಪರ್ಧಿಸ್ಬೋದು ಅಂತ ಹೇಳಿ ಸ್ಪಷ್ಟಪಡಿಸಿದೆ. ಒಟ್ಟಾರೆ ನ್ಯಾಯಾಲಯದ ತೀರ್ಪು anganwadi ಹುದ್ದೆಗಳ ಸ್ವರೂಪವು ಸಾಮಾಜಿಕ ಸೇರ್ಪಡೆಯ ಮಹತ್ವ ನೀಡಿದರೂ ಕೂಡ ಅವುಗಳು ಶಾಶ್ವತ ಸರ್ಕಾರಿ ಹುದ್ದೆಗಳು, ಗೌರ್ಮೆಂಟ್ ಜಾಬ್ ಅಲ್ಲದ ಕಾರಣ ನಾಗರಿಕ ಸೇವಾ ಮೀಸಲಾತಿ ನಿಯಮಗಳು ಹೇರುವ ಅಗತ್ಯವಿಲ್ಲ ಅಂತ ಹೇಳಿ ತಿಳಿಸಿದೆ. ಸ್ನೇಹಿತರೆ, ನ್ಯಾಯಾಲಯದ ತೀರ್ಪು ಏನೇ ಆಗಿದ್ರೂ ಕೂಡ anganwadi ಕಾರ್ಯಕರ್ತರು ಹಗಲು ರಾತ್ರಿ ಅನ್ನದೇ ಕೆಲಸವನ್ನು ಮಾಡ್ತಾರೆ. ಹಾಗಾಗಿ anganwadi ಕಾರ್ಯಕರ್ತರನ್ನು ಸರ್ಕಾರಿ ನೌಕರರಾಗಿ ಗುಜರಾತ್ ಹೈಕೋರ್ಟ್ ತೀರ್ಪಿನಂತೆ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರಗಳು ಗಮನಹರಿಸಿ anganwadi ಕಾರ್ಯಕರ್ತರನ್ನು ಸ ಸರ್ಕಾರಿ ನೌಕರರಾಗಿ ಘೋಷಣೆ ಮಾಡಬೇಕು ಅಂತ ಹೇಳಿ ಕೇಳ್ಕೊಳ್ತೀನಿ. anganwadi ಕಾರ್ಯಕರ್ತರನ್ನು ಸಿ ದರ್ಜೆಯ ಸರ್ಕಾರಿ ನೌಕರರಾಗಿ, anganwadi ಸಹಾಯಕ ಕಾರ್ಯಕರ್ತರನ್ನು ಡಿ ದರ್ಜೆ ಸರ್ಕಾರಿ ನೌಕರರಾಗಿ ನೇಮಕ ಮಾಡಬೇಕು ಅಂತ ಹೇಳಿ ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ತಾ, ಎರಡು ಸಾವಿರದ ಹನ್ನೊಂದರಿಂದ ರಿಟೈರ್ಡ್ ಆದಂಥ ಎಲ್ಲ anganwadi ಕಾರ್ಯಕರ್ತರಿಗೂ ಕೂಡ ತಕ್ಷಣವೇ ಅವರಿಗೆ ಬರಬೇಕಾದಂತಹ ಸೌಲಭ್ಯಗಳನ್ನು, ಪಿಂಚಣಿ ಸೌಲಭ್ಯಗಳನ್ನು ಕೊಡಬೇಕು ಅಂತ ಕೇಳ್ಕೊಂತ ಈ ಮಾಹಿತಿ ತಮಗೆ.